ಆತ್ಮೀಯ ವೀಕ್ಷಕರೆಲ್ಲವರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ಇವತ್ತು ನಾನು ನಿಮಗೆ ಹೊಸೂರು ಜಲಾಗಾರದ ಬಳಿ ಕರ್ಕೊಂಡ್ಬಂದಿದ್ದೀನಿ. ನೋಡಿ, ಇಲ್ಲಿ ಮಕ್ಕಳು ಹಿರಿಯರೆಲ್ಲ ಈ ನೀರಿನಲ್ಲಿ ಎಷ್ಟು ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ದಾರೆ ಅಂತ. ನಮ್ಮಲ್ಲಿ ಒಂದು ಮಾತಿದೆ, ಏನಂತಂದರೆ ಹಿತ್ತಲ ಗಿಡ ಮದ್ದಲ್ಲ ಅಂತ. ನೋಡಿ, ನಾವು ಜೋಗ ಪ್ರವಾಸ ಅಥವಾ ಕರಾವಳಿ ತೀರಕ್ಕೆ ಹೋಗುವಂಥವರು ಅಥವಾ ಬೇರೆ ಬೇರೆ ಊರಿಗೆ ಹೋಗುವಂತಹ ಬಹಳ ಜನರಿಗೆ ಮಾರ್ಗ ಮಧ್ಯದಲ್ಲಿ ಇಲ್ಲೊಂದು ಈ ಥರದ ಜಲಾಗಾರ ಇದೆ, ಫಾಲ್ಸ್ ಥರ ಕಾಣುತ್ತೆ. ಮಕ್ಕಳು ಕೆಲವು ಸಮಯ ಅಂದರೆ ಇಲ್ಲಿ ಯೂಸಲಿ ಈ ಮಳೆ ಬಿಟ್ಟ ನಂತರ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೆ ಮಾತ್ರ ನೀರಿರುತ್ತೆ. ಆನಂತರ ನೀರು ಸಂಪೂರ್ಣ ಖಾಲಿಯಾಗಿ ಹೋಗುತ್ತೆ. ಬಟ್ ಅಟ್ಲೀಸ್ಟ್ ಒಂದು 3-4 ತಿಂಗಳಿನಲ್ಲಿ ಇಲ್ಲಿ ನೀರಿನ ಆಟ ಆಡಲಿಕ್ಕೆ, ಮಕ್ಕಳು ಎಂಜಾಯ್ ಮಾಡಲಿಕ್ಕೆ ಭಾಳ ಪ್ರಸಕ್ತವಾದಂತಹ ಒಂದು ಜಾಗ. ಯಾಕಂದರೆ ಇಲ್ಲಿ ಡೇಂಜರ್ ಏನಿಲ್ಲ. ಆಮೇಲೆ ಮುಖ್ಯ ಮಾರ್ಗ ಏನಿದೆ ಸಿದ್ದಾಪುರ ಮಾವಿನಗುಂಡಿ ಅಥವಾ ಸಿದ್ದಾಪುರ ಜೋಗ ರಸ್ತೆಯಿಂದ 1 ಕಿಲೋಮೀಟ್ರ್ ಒಳಗಡೆ ಬಂದುಬಿಟ್ರೆ ಭಾಳ ಸಮೀಪದಲ್ಲಿ ನಿಮ್ಗೆ ಈ ಜಲಾಗಾರ ಸಿಗುತ್ತೆ. ಈ ಜಲಾಗಾರದ ವೈಶಿಷ್ಟ್ಯ ಏನಂತಂದರೆ, ಇಡೀ ಸಿದ್ದಾಪುರ ನಗರಕ್ಕೆ ನೀರನ್ನು ಕೊಡ್ತಾ ಇರುವಂತಹ ಏನು ಜಲಾಶಯ ಇದೆ, ಅದರ ತುಂಬಿದ ನೀರು, ಅಂದರೆ ನಮಗೆಷ್ಟು ನೀರು ಬೇಕು ಅಷ್ಟನ್ನು ನಾವು ಇಲ್ಲಿ ಇಟ್ಕೊಂಡು ಹೆಚ್ಚುವರಿ ನೀರು ಏನು ಹೊರಗೆ ಹೋಗಿ ಹರಿದು ಹೋಗುತ್ತಲ್ಲ, ಆ ನೀರಿನಲ್ಲಿ ಇಂಥದ್ದೊಂದು ಫಾಲ್ಸ್ ಕಮ್ ಸ್ವಿಮ್ಮಿಂಗ್ ಪೂಲ್ ಥರದ ಒಂದು ಆಕರ್ಷಣೆ ಸೃಷ್ಟಿಯಾಗಿದೆ. ಸೊ ಭಾಳ ಜನ ಪ್ರವಾಸಕ್ಕೆ ಬರುವಂಥವ್ರು, ವಿಶೇಷವಾಗಿ ಶಾಲಾ ಪ್ರವಾಸದವರು, ಮಕ್ಕಳನ್ನು ಕರ್ಕೊಂಬರುವಂತಹ ಪಾಲಕರು, ನೀವು ಸ್ವಲ್ಪ ಬಿಡುವು ಮಾಡಿಕೊಂಡು ಮಳೆ ಇಲ್ಲದ ಸಂದರ್ಭದಲ್ಲಿ ಮಧ್ಯಾಹ್ನ ನಂತರ ಅಥವಾ ಬಿಸಿಲಿರುವಂಥ ಸಮಯದಲ್ಲಿ ಇಲ್ಲಿ ಬಂದರೆ ಮಕ್ಕಳು ಭಾಳ ಅದ್ಭುತವಾಗಿ ಎಂಜಾಯ್ ಮಾಡಬಲ್ಲರು. ಮತ್ತು ಅವರ ವಿಸಿಟ್, ಪ್ರವಾಸ, ಪಿಕ್ನಿಕ್ ಏನಿದೆ ಅದು ಭಾಳ ಮೆಮೊರಿಯೇಬಲ್ ಆಗಿರುತ್ತೆ. ಯಾಕಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಹೊಸೂರು ಜಲಾಗಾರ ಏನಿದೆ ಇಲ್ಲಿ ಯಾವುದೇ ಅಪಾಯ ಇಲ್ಲ. ದೊಡ್ಡವರು, ಮಕ್ಕಳು, ವೃದ್ಧರು, ಯಾವುದೇ ವಯಸ್ಸಿನವರು ಇಲ್ಲಿ ನೀರಿನಲ್ಲಿ ಎಂಜಾಯ್ ಮಾಡುವಂತಹ ಒಂದು ಅನುಕೂಲ ಇದೆ.
ಅಂಕಲ್ ಫೋಟೋ ಹಾಯ್. ಅಂಕಲ್ ಹಾಯ್.